ಎಲ್ಲ ಸಾರ್ವಜನಿಕ ಮಿತ್ರರೇ, ಪ್ರತಿಯೊಬ್ಬ ಸರ್ಕಾರಿ ನೌಕರರ ಜೀವನದಲ್ಲಿ ವರ್ಗಾವಣೆ ಸರ್ವೇ ಸಾಮಾನ್ಯ. ಒಂದು ರೈಲ್ವೆ ಜರ್ನಿ ಇದ್ದಂಗೆ ಎಲ್ಲೋ ಒಂದು ಕಡೆ ನಾವು ಟ್ರೈನ್ ಹತ್ತುತ್ತೀವಿ, ಹಲವಾರು ಸ್ಟೇಷನ್ಗಳು ಬರ್ತವೆ, ಲಾಸ್ಟ್ ಒಂದು ಸ್ಟೇಷನ್ ಬರುತ್ತೆ, ಡೆಸ್ಟಿನೇಷನ್ ಅಲ್ಲಿ ನಾವು ಇಳ್ಕೊತೀವಿ, ಅದು ನಿವೃತ್ತಿ ಅನ್ನುವಂಥದ್ದು. ನಮ್ಮ ಪೊಲೀಸ್ ಇಲಾಖೆಯಲ್ಲೇ ಒಬ್ಬರು ಇದ್ದರು, ಅವರೊಂದು ಇದು ಬರೆದೆ, ಒಂದು ಲಾವಣಿ ಬರೆದಿದ್ರು, ನೀವೆಲ್ಲ ಕೇಳಿರಬೇಕು. ಎಂಥ ಕಷ್ಟನೋ ಯಪ್ಪ ಪೊಲೀಸ್ ಕೆಲಸ, ಎಂಥ ಗಟ್ಟಿಗನಾದರೂ ಬಾಳೋದಿಲ್ಲ 50 ವರ್ಷ ಅಂತ. ಭಾಳ ಕಷ್ಟ ಇದೆ ನಮ್ಮ ಕೆಲಸ, ನೀವೆಲ್ಲ ಭಾಳ ಹತ್ರದಿಂದ. ನನಗೆ ತುಂಬ ಖುಷಿ ಆಯ್ತಾ ಇರೋದೇನೆಂದರೆ, ಈ ಪೊಲೀಸು ಮತ್ತು ಸಾರ್ವಜನಿಕರ ನಡುವೆ ಭಾಳಷ್ಟು ಗ್ಯಾಪ್ ಇರ್ತದೆ, ಆ ಕಂದಕ ಒಂದು ಕಂದಕನೇ ಇರ್ತದೆ. ಇವತ್ತು ನಾವ್ಯಾರಿಗೂ ಕರೆದಿಲ್ಲ, ಯಾವುದೇ ಸಾರ್ವಜನಿಕರಿಗೆ ನಾವು ಕರೆದಿಲ್ಲ. ಅಫ್ಕೋರ್ಸ್ ಅದೊಂದು ಫ್ಲಕ್ಸ್ ಎಲ್ಲ ಕಡೆ ಸರ್ಕ್ಯುಲೇಟ್ ಆಯಿತು. ರಾಘವೇಂದ್ರ ಮೇಲಿರುವಂಥ ಅಭಿಮಾನದಿಂದ, ಅದಕ್ಕಿಂತ ಹೆಚ್ಚಾಗಿ ಪೊಲೀಸ್ ಇಲಾಖೆ ಮೇಲಿರುವ ಅಭಿಮಾನದಿಂದ ನೀವೆಲ್ಲ ಬಂದಿದ್ದೀರಿ. ನಾನು ನಿಮ್ಮೆಲ್ಲರಿಗೂ ಚಿರಋಣಿಯಾಗಿದ್ದೀನಿ. ನಾವು ಕೂಡ ನಿಮ್ಮಲ್ಲಿ ಒಬ್ಬರು, ನಿಮ್ಮಿಂದನೇ ಬಂದಿರೋದು. ನಮಗೆ ದೇವ್ರ ದಯದಿಂದ, ನಮ್ಮ ತಂದೆ ತಾಯಿ ಪುಣ್ಯದಿಂದ ಈ ನೌಕರಿ ಸಿಕ್ಕಿಲ್ಲ ಅಂದರೆ ನಿಮ್ಮ ಜೊತೆ ಕೂರ್ತಾ ಇದ್ವಿ. ನಾವು ಕೂಡ ನಿಮ್ಮ ಜೊತೆ ಕೂರ್ತಿದ್ದಂಥವ್ರೆ. ನಾವೇನು ಯಾರು ಬ್ರಿಟಿಷವರು ಅಪಾಯಿಂಟ್ ಮಾಡಿರೋಂಥವ್ರು ಯಾರಲ್ಲ, ನಾವು ನಿಮ್ಮಲ್ಲೇ ಹುಟ್ಟಿ ಬೆಳೆದು ಹೊಟ್ಟೆಪಾಡಿಗೇನೋ ಬಂದು ಈ ಥರ ನೌಕರಿಗೆ ಸೇರ್ಕೊಂಡಿರೋದು. ಹಾಗಾಗಿ ಯಾರು ಅನ್ಯತಾ ಭಾವಿಸಬಾರ್ದು. ಆಮೇಲೆ ಯಾರಿಗೆ ಅದು ತಲೆಗೆ ಹೋಗುತ್ತೋ, ನಾನು DSP, ನಾನು ಸಬ್ ಇನ್ಸ್ಪೆಕ್ಟ್ರು, ನನ್ನಿಂದನೇ ಇಲ್ಲ ಅನ್ನೋ ಒಂದು ಏನಾದರೂ ಅದು ತಲೆಗೆ ಹೋದರೆ ಅವನು ಉದ್ಧಾರ ಆಗಲ್ಲ. ನಾನು ನನ್ನ ಒಂದು 24 ವರ್ಷದಲ್ಲಿ ಸರ್ವೀಸಲ್ಲಿ ನೋಡಿದ್ದೀನಿ, ಭಾಳಷ್ಟು ಜನ ನೋಡಿದ್ದೀನಿ. ನಾವು ಎಷ್ಟು ಸಿಂಪಲ್ ಇರ್ತೀವಿ, ಎಷ್ಟು ಹಂಬಲ್ ಇರ್ತೀವಿ, ಅಷ್ಟು ಒಳ್ಳೆಯದು. ನೀವು ಮನುಷ್ಯರೇ, ನೀವು ಬಂದಾಗ ಎಲ್ಲ ಕೆಲಸನೂ ಮಾಡಿಕೊಡ್ಲಿಕ್ಕೆ ನಾವೇನು ದೇವರಲ್ಲ, ಹೌದಾ? ಎಲ್ಲರೂ ಬರ್ತೀರಿ, ನಿಮ್ಮ ನಿಮ್ಮ ಕಷ್ಟ ತಗೊಂಡ್ಬರ್ತೀರಿ. ಕೆಲವು ನಮ್ಮ ವ್ಯಾಪ್ತಿಲಿ ಇರ್ತವೆ, ಕೆಲವು ನಮ್ಮ ವ್ಯಾಪ್ತಿಲಿ ಇರಲ್ಲ, ಕೆಲವು ರೆವಿನ್ಯೂಗೆ ಹೋಗುತ್ತೆ, ಕೆಲವು ಸಿವಿಲ್ ಕೋರ್ಟ್ಗೆ ಇರುತ್ತೆ, ಮತ್ತೊಂದು ಮಗದೊಂದು. ನಿಮಗೆ ನಾವು ಹೇಳ್ಕೊಡ್ಬೇಕು, ನೋಡಿ ಅಣ್ಣ, ಇದು ಕಾನೂನು ಹಿಂಗಿದೆ ಯಜಮಾನ್ರೆ, ನೀವು ಇಂಥ ಇಲಾಖೆಗೆ ಹೋಗಿ ಹಿಂಗೆ ಮಾಡಿ. ಸಾಧ್ಯ ಆದರೆ ಅವ್ರಿಗೊಂದು ಫೋನ್ ಮಾಡಿ, ನೋಡಿ ಪಾಪ ಬಂದಿದ್ದಾರೆ ಹಿಂಗೆ, ಒಂಚೂರು ಹೆಲ್ಪ್ ಮಾಡಿ ಅಂತೇಳಿ ತಹಶೀಲ್ದಾರ್ಗೋ, EOಗೋ, ಕಮಿಷನ್ರಿಗೋ ಹೇಳಿ ಹಿಂಗೆ ಮಾಡಿಕೊಟ್ರೆ ಅದಷ್ಟು ನಮ್ಮ ಕೆಲಸ. ಅದರಲ್ಲಿ ನಾವೇನು ಗಂಟು ಕಳ್ಕೊಳ್ಳೋದಿಲ್ಲ, ಹೌದಾ? ಎಲ್ಲವೂ ನಾವು ಮಾಡಲಿಕ್ಕಾಗಲ್ಲ. ಆದರೆ ಈ ಒಂದು ಸಂವಹನ ಏನಿದೆ, ಆ ಬಂದವ್ರನ್ನ ಕರೆದು ಕೂರಿಸಿ ನಾವು ಪ್ರೀತಿ ವಿಶ್ವಾಸದಿಂದ ಮಾತಾಡೋದು ಎಲ್ರಿಗೂ ಬರೋಲ್ಲ. ನನ್ನೆಲ್ಲ ಸಿಬ್ಬಂದಿ ಮಿತ್ರರು ನಾನು ಅದು ಹೇಳ್ತಾ ಇದ್ದೀನಿ, ಯಾರಾದರೂ ಬಂದು ನಿಂತರೆ ಭಾಳಷ್ಟು ಜನಕ್ಕೆ ಬೈದು ಹೇಳಿದ್ದೀನಿ, ನಿಮ್ಮ ಅಣ್ಣ, ನಿನ್ನ ತಂದೆ, ನಿಮ್ಮ ಅಕ್ಕ ತಂಗಿರು ಹೋದಾಗ ಈ ಥರ ಬಿಹೇವ್ ಮಾಡಿದ್ರೆ ಯಾರಾದರೂ ನಿನಗೆ ಬೇಜಾರಾಗುತ್ತಾ ಇಲ್ಲ? ಆ ಥರ ನೀನು ಯೋಚನೆ ಮಾಡು. ನೀನೇ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ಯಾ ಅಂತ ಯೋಚನೆ ಮಾಡು. ನೀನು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಏನು ಎಕ್ಸ್ಪೆಕ್ಟ್ ಮಾಡ್ತೀಯ ನೀನು? ಯಾವುದಾದ್ರೂ ಗೌರ್ಮೆಂಟ್ ಆಫೀಸ್ಗೆ ಹೋದ್ರೆ ಏನು ಎಕ್ಸ್ಪೆಕ್ಟ್ ಮಾಡ್ತೀಯ? ಅದನ್ನು ಬಂದವ್ರಿಗೆ ಮಾಡಿ ನೀವು ಸಾಕು. ಬೇರೆ ಏನು ನಾವು ಘನ ಕಾರ್ಯ ಮಾಡುವಂಥದ್ದು ಬೇಡ, ಅದನ್ನು ಮಾಡಿ. ಮತ್ತು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ನಾವಂತೂ ಖಂಡಿತ ದೇವರಲ್ಲ, ಅದು ಸಾಧ್ಯನೇ ಇಲ್ಲ. ದೇವರೇ ಇಳಿದು ಬಂದರೂ ಕೂಡ ಅದು ಸಾಧ್ಯ ಇಲ್ಲ. ಇದನ್ನು ನಾನು ಎಲ್ಲ ಸಿಬ್ಬಂದಿಗಳಿಗೆ ನಾನು ಅರ್ಥ ಮಾಡಿಸ್ತಾ ಇದ್ದೆ. ಒಂದು ಟೀಮ್ ವರ್ಕ್ ಭಾಳ ಚೆನ್ನಾಗಿತ್ತು. ರಾಘವೇಂದ್ರ ಅವ್ರದ್ದು ನಮ್ಮದು ಕೆಮಿಸ್ಟ್ರಿ ಚೆನ್ನಾಗಿತ್ತು. ಏನೇ ಇದ್ರೂ ಡಿಸ್ಕಸ್ ಮಾಡ್ತಿದ್ವಿ.
ಹೆಂಗೆ ಅಂದರೆ ನಮ್ಮ ಇಲಾಖೆಯಲ್ಲಿ ಟೀಮ್ ವರ್ಕ್ ಅಂತ ಆಗಲೇ ಹೇಳಿದೆ, ಎಲ್ಲರೂ ಒಂದೇ ನಿಲುವು ತಗೊಂಡ್ರೆ ಕೆಲಸ ಸಕ್ಸಸ್ ಆಗುತ್ತೆ. ಅವರು ಆ ಕಡೆ ಸಪೋರ್ಟ್ ಮಾಡಿದ್ರೆ, ಇವ್ರು ಈ ಕಡೆ ಸಪೋರ್ಟ್ ಮಾಡಿದ್ರೆ ಎತ್ತು ಏರ್ಗೆಳ್ದಂಗೆ, ಕೋಣ ನೀರುಗೆಳ್ದಂಗೆ ಎಲ್ಲಿ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ. ಹೌದಲ್ಲ? ಸಮಸ್ಯೆ ಬಗೆಹರಿಲ್ಲ. ನ್ಯಾಯದ ಪರವಾಗಿ ನೀವು ನಿಂತರೆ, ಕಾನೂನು ಪರವಾಗಿ ನಿಂತರೆ ನೀವು ಸಪೋರ್ಟ್ ಮಾಡ್ತೀರಿ. ತಪ್ಪು ಮಾಡಿದವನಿಗೂ ಗೊತ್ತಿರ್ತದೆ, ಏ ಇವ್ರು ಯಾರೋ ಸರಿ ಇಲ್ಲಪ್ಪ, ಇವರು ಬರೇ ಲಾ ಲಾ ಅಂತಾರೆ, ಕಾನೂನು ಅಂತಾರೆ, ನನಗೇನು ಮಾಡಿಲ್ಲ ಬಿಟ್ಟಾಕಣ ಅಂತ ಬಿಟ್ಟಾಕ್ಬಿಟ್ಟು ಅವನೇನೋ ಒಂದು ದಾರಿಯನ್ನು ನೋಡ್ಕೋತಾನೆ. ಬಟ್ ಯಾರು ನ್ಯಾಯದ ಪರ ಇರ್ತಾರೆ, ಸತ್ಯದ ಪರ ಇರ್ತಾರೆ, ಅವ್ರಿಗೆ ನಾವು ಅನ್ಯಾಯ ಮಾಡಿದ್ರೆ ಅವ್ರು ಸಹಿಸಲ್ಲ ಅಂತ. ಯಾವತ್ತಾದ್ರೂ ಒಂದು ದಿವಸ ಸಿಡ್ದೇಳ್ತಾರೆ ಅವರು. ಬಗ್ಗೋರು ಎಲ್ಲಿವರು ಬಗ್ತಾರೆ, ಭೂಮಿ ಸಿಗೋರಿಗೆ ಬಗ್ಬೋದೇ ಹೊರತು ಭೂಮಿನ ಗುಂಡಿ ತೋಡಿ ಒಳಗಂತೂ ಬಗ್ಗಲ್ಲ. ಅದಕ್ಕೆ ಜೀವಂತ ಉದಾಹರಣೆ ನಮ್ಮ ರಾಮಜ್ಜ. ರಾಮಜ್ಜ ಹೇಳ್ಬೋದಾ? ರಾಮಜ್ಜನ ನಾನು ಯಾವ ಊರು ಏನು ಎಕ್ಸ್ಟ್ರಾ ಹೇಳಲ್ಲ, ಅವರೇ ಯಾರೋ ಸಿಕ್ಕಿದ್ರೆ ಸ್ನೇಹಿತಿದ್ರೆ ಹೇಳಿ. ನಿನ್ನೆ ದಿವಸ ಯಾರೋ ಬೇಕು ಅಂತ ಒಂದು ಪ್ಲಾಂಟ್ ಮಾಡಿ ರಾಮಜ್ಜನ ಬೈಕ್ಗೆ ಒಂದಷ್ಟು ಗಾಂಜಾ ಇಡಿಸಿ ರಾಮಜ್ಜನ್ನ ಅರೆಸ್ಟ್ ಮಾಡಿಸಿ ಆ ಅಜ್ಜನ್ನ ಜೈಲಿಗೆ ಕಳಿಸ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಅದು ಶಿರಾದಲ್ಲಿ ಆಗಲಿಲ್ಲ. ಎರಡು ಸಾರಿ ಅಟೆಂಪ್ಟ್ ಮಾಡಿದ್ರು. ಆ ಮನುಷ್ಯ ಏನಂತ ಗೊತ್ತು, ಅವನ ಹೋರಾಟ ಏನಂತ ನಮಗೆಲ್ಲ ಗೊತ್ತಿತ್ತು, ರಂಗ್ಸ್ ನಿಮಗೂ ಗೊತ್ತಿತ್ತಲ್ಲ. ನಾವು ಹೇಳಿದ್ವಿ, ಇಲ್ಲ ಯಾರು ಬಂದರು ಅವ್ರಿಗೆ ಹೇಳಿದೆ, ಎಲ್ಲ ಬೇರೆ ಏನಾರ ಎಳಿಬೇಕಿದ್ರೆ ನಾವು ಅಂತ, ಅವ್ನು ಗಾಂಜಾ ಮಾರ್ತಾನೆ ಅಂತ ನಾವು ಹೆಂಗೆ ನಂಬೋದು? ಗಾಂಜಾ ಮಾರೋ ವಯಸ್ಸ ಒಂದು, ಗಾಂಜಾ ಸೇದು ಅಂತ ಅವನು ಇಲ್ಲ. ಕೊನೆಗೆ ಒಂದು ಪಕ್ಕದ ತಾಲೂಕಲ್ಲಿ ಅವ್ನಿಗೆ ಅರೆಸ್ಟ್ ಮಾಡಿಸ್ಬಿಟ್ರು. ನಿನ್ನೆ ಒಂದು ಅಟ್ರಾಸಿಟಿ ಕೇಸು ನೀವು ಫೋನ್ ಮಾಡಿದ್ರಿ ನಮಗೆ, ರಾಜಸಿಂಹ ಅವರು ಫೋನ್ ಮಾಡಿದರು. ನಾನು ತುಂಬ ಬ್ಯುಸಿ ಇದ್ದೆ, ಗುಬ್ಬಿಲಿದ್ದೆ, ನಮ್ಮ ನರಸಿಂಹಯ್ಯ ಜೊತೆ ಇದ್ದರು ಎಲ್ಲ. ಹೇಳಿದ್ರು, ಏ ಇಲ್ಲ ಹಂಗೆ ಮಾಡೋಕ್ಕಿಲ್ಲಲ್ಲ. ಫೋನ್ ಮಾಡಿದೆ, ಇಲ್ಲ ಅವ್ನು ಯಾರು ಒಪ್ತಾ ಇಲ್ಲ ಇನ್ಸ್ಪೆಕ್ಟ್ರ್. ಏ ಇಲ್ಲ ಸರ್, ನಮ್ಮ SP ಹೇಳಿದ್ರು ನಾವು ಮಾಡಲೇಬೇಕು. ಹಾಗೆ ನಾನು ಮಾತಾಡಿದೆ, ನಮ್ಮ ಶ್ರೀನಿವಾಸ್ ಮಾತಾಡಿದ್ರು, ರಾಘವೇಂದ್ರ ಮಾತಾಡಿದ್ರು, ಎಲ್ಲರೂ ಇವರು ರಾಮಣ್ಣ ಏನಂತ ಗೊತ್ತು ಕೇಳ್ತಾ ಇಲ್ಲ. ಅವ್ನು ಹೇಳಿದೆ, ನೋಡಪ್ಪ ನೀನು ಮಾಡೋದಿದ್ರೆ ಮಾಡು, ನೀನು ಮನುಷ್ಯ, ನೀನು ಮಿಷಿನ್ ಅಲ್ಲ. SP ಹೇಳಿದ ತಕ್ಷಣ ಮಾಡ್ಬೇಕಂತಿಲ್ಲ, SP ಸಾಹೇಬ್ರಿಗೆ ಗೊತ್ತಿರಲ್ಲ ಏನು ಫ್ಯಾಕ್ಟ್ ಅಂತ ಗೊತ್ತಿರಲ್ಲ. ನೀನು ಕನ್ವಿನ್ಸ್ ಮಾಡ್ಬೇಕು ಅವ್ರಿಗೆ, ಹಿಂಗಲ್ಲ ಹಿಂಗೆ ಅಜ್ಜ ಇದ್ದಾರೆ, ಅವ್ರಿಗೆ 79-80 ಇಯರ್ಸ್ ಆಗಿದೆ. ಹಾಗೆ ನನಗೆ ಮಿಸ್ಗೈಡ್ ಮಾಡಿದ್ರು, ಸರ್ is ಏನು ಸ್ಪೆಷಲಿ ಡಿಸೈನ್ ಅದು ವೆಹಿಕಲ್ಲು, ಗಾಂಜಾ ಇಡ್ಲಿಕ್ಕೆ ನಾನು ಅವ್ನು ಬೈಕಲ್ಲಿ ಯಾವ ಸ್ಪೆಷಲಿ ಡಿಸೈನ್ ಮಾಡಿದ್ದಾನೆ ಅವನು, ಯಾರು ಹೇಳ್ತಾನೆ? ನನಗೂ 24 ವರ್ಷ ಸರ್ವೀಸ್ ಆಗಿದೆ. ನಾನು ಹೇಳಿದೆ ಇನ್ಸ್ಪೆಕ್ಟ್ರಿಗೆ, ನೋಡು ನೀನು ಅರೆಸ್ಟ್ ಮಾಡಿದ್ರೆ ನೀನು ತೊಂದರೆ ಆಗುತ್ತೆ ಅಂದೆ. ಇನ್ನು ಅಫ್ಕೋರ್ಸ್ ನಮ್ಮದೇ ಇಲಾಖೆ ಇರ್ಬೋದು, ನಿಜವಾದ ಗಾಂಜಾದವ್ನು ಹಿಡೀರಿ ನಾವು ಮಾಡ್ತೀವಿ, ಬಟ್ ಯಾರನ್ನೋ ಹಿಡಿದು ನೀವು ಒಬ್ಬ ನಿರಪರಾಧಿನ ಜೈಲು ಕಳಿಸೋದಲ್ಲ, ಮಹಾಪಾಪ ಅದು. ಸಾಧ್ಯ ಆದರೆ ಹೆಲ್ಪ್ ಮಾಡು, ಇಲ್ಲಾಂದರೆ ನಿಮ್ಮ SP ಐಜಿಗೆ ನಾವು ಮಾತಾಡ್ತೀವಿ. ನಾನು ಮಾತಾಡಿದ್ಮೇಲೆ ರಾಘವೇಂದ್ರ ಮಾತಾಡಿದ್ರು, ಸಮೂಹಿ ಕನ್ವಿನ್ಸ್ ಹಿಡಿದಿದ್ದವರು ಅವನ್ನ ಬಿಟ್ಟು ಕಳಿಸಿದ್ದಾರೆ. ರಾಮಣ್ಣನ ತಪ್ಪು ಮಾಡಿದ್ದೀವಿ ಅಂತೇಳಿ ಅವ್ನು ಜೈಲಿಗೆ ಹೋಗೋದನ್ನು ರಾಮಜ್ಜನ ಬಿಟ್ಟು ಕಳಿಸಿದ್ದಾರೆ. ಅದಕ್ಕೆ ಅವ್ರು ಅಷ್ಟು ಎಮೋಷನ್ ಆದದ್ದು ಅದು ಮಾಡಿದ್ರು. ಇದು ಒಂದು ಟೀಮ್ ವರ್ಕ್. ಈಗ ನಮಗೆ ಅಧಿಕಾರ ಕೊಟ್ಟಿದ್ದಾರೆ ದೇವರು ಅಂತೇಳಿ ಯಾರೋ ನಿರಪರಾಧಿನ ನಾವು ಜೈಲಿಗೆ ಕಳಿಸಿದ್ರೆ, ಹೇಗೆ ನಾನು ಅಲ್ಲಿಗೆ ಬರ್ತೀನಿ, ನಮ್ಮ ತಂದೆನೋ ನಮ್ಮಣ್ಣ ತಮ್ಮನ ಯಾರಾದರೂ ಜೈಲಿಗೆ ಕಳಿಸ್ಬಿಟ್ರೆ ಏನೋ ತಪ್ಪು ಮಾಡಿದವ್ರಿಗೆ ನಮಗೆ ನೋವಾಗುತ್ತೋ ಇಲ್ಲೋ?
ಈ ಒಂದು ಹಿನ್ನೆಲೆಯಲ್ಲಿ, ಈ ಒಂದು ದಾರಿನಲ್ಲಿ ನಾವು ಏನು ವೇದಿಕೆ ಮೇಲೆ ಇವತ್ತೆಲ್ಲರೂ ಕೂತಿದ್ವಿ, ನಾವು ಕೆಲಸ ಮಾಡ್ತಾ ಇರೋದು ಈ ಒಂದು ಬ್ಯಾಕ್ಗ್ರೌಂಡಿಂದ ಕೆಲಸ ಮಾಡ್ತಿದ್ದೀವಿ. ನಮಗೆ ಬೇರೆ ಯಾವುದು ಪಾರ್ಟಿ ಅದು ಇದು ಏನಿಲ್ಲ, ಕಾನೂನು ಅಷ್ಟೇ, ನ್ಯಾಯ ಅಷ್ಟೇ. ಅದ್ರ ಪ್ರಕಾರ ಕೆಲಸ ಮಾಡ್ತಾ ಬಂದಾಗ ತುಂಬ ಸಾಥ್ ಕೊಟ್ಟವರು. ಕಳೆದ ನಾನು ಬಂದು 1.5 ವರ್ಷ ಆಯಿತು. 1.5 ವರ್ಷದಲ್ಲಿ ಒಂದೆರಡು ತಿಂಗಳು ಅವ್ರು ಆಚೆ ಹೋಗಿ ಬಂದರು ಅಷ್ಟೇ ಎಲೆಕ್ಷನ್ಗೆ. ರಾಘವೇಂದ್ರವರು, no doubt is a very good officer. ಭಾಳ ಎಕ್ಸ್ಪೀರಿಯನ್ಸ್ ಇರುವಂಥವ್ರು, ಭಾಳ ಎಕ್ಸಲೆಂಟ್ ನಾಲೆಡ್ಜ್ ಇದೆ, ಫೀಲ್ಡ್ ವರ್ಕ್ ಗೊತ್ತಿದೆ, ಯಾರಿಗೆ ಏನು ಮಾಡಬೇಕು ಅಂತ ಎಲ್ಲವೂ ಮಾಡ್ತಾಯಿದ್ರು. ಹಾಗೆ ಹೇಳ್ದಂಗೆ ವರ್ಗಾವಣೆ ಸರ್ವೇ ಸಾಮಾನ್ಯ ಹೋಗಿದ್ದಾರೆ. ಮತ್ತು ಇದೇ ಜಿಲ್ಲೆಗೆ ಬರುವಂಥ ಸಾಧ್ಯತೆಗಳೆಲ್ಲ ಇದೆ. ಪಟ್ನಾಯಕನಹಳ್ಳಿ ಮಠ ಇರ್ಬೋದು. ಈಗಾಗಲೇ ಈ ಅಧ್ಯಕ್ಷತೆ ಭಾಷಣ ಅಂದರೆ ಭಾಳ ಕಷ್ಟ, ಎಲ್ಲ ಹೇಳ್ಬಿಟ್ಟಿರ್ತಾರೆ ಮೊದಲಿಂದ ಕಡೆವರೆಗೆ. ನಾನು ಹೇಳೋದೇನೈತೆ ಎಲ್ಲ ಮತ್ತೆ ಹೇಳಿದ್ರದ್ದು ರಿಪೀಟ್ ಆಗುತ್ತೆ.